ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ವಾಜನೆ ಏವತೆ ಧೇನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಈ ಭಾಗವನ್ನು ನಾವು ಆರಂಭಿಸೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗಕ್ಕೆ ನಾವು 50 ಎಪಿಸೋಡ್ಗಳು, 50 ಕಂತುಗಳನ್ನು ನಾವು ಸಮಾಪ್ತಿ ಮಾಡಿದ್ದೀವಿ. ಹಾಗಾಗಿ ಈ ಒಂದು ಲಲಿತಾ ಸಹಸ್ರನಾಮದ ಅರ್ಥ ಮತ್ತು ವಿವರಣೆಯನ್ನ ಎಲ್ಲರೂ ಕೂಡ ಪ್ರೋತ್ಸಾಹ ಕೊಟ್ಟು ಪ್ರೀತಿ ವಿಶ್ವಾಸದಿಂದ ನನ್ನನ್ನ ಪ್ರೋತ್ಸಾಹಿಸ್ತಾ ಇದ್ದೀರಿ. ಹಾಗೆ ಜಗನ್ಮಾತೆಯ ಆ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತಾ ಇದ್ದೀರಿ. ಈ ಮೂಲಕ ತಮಗೆಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತಾ ಜಗದಂಬೆಯ ಅನುಗ್ರಹ ಎಲ್ರಿಗೂ ಕೂಡ ಆಗ್ಲಿ ಅಂತ ಹೇಳಿ ಈ ಮೂಲಕ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಆ ಜಗನ್ಮಾತೆಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನಿಂದ 51ನೇ ಎಪಿಸೋಡ್ ಆರಂಭ ಆಗುತ್ತೆ. ಪ್ರೋತ್ಸಾಹಿಸ್ತಿರ್ತಕ್ಕಂಥ ತಮ್ಮ ಎಲ್ರಿಗೂ ಕೂಡ ಮತ್ತೊಮ್ಮೆ ವಂದನೆಗಳು. ಈಗ ಮುಂದಿನ ಒಂದು ನಾಮವನ್ನು ನಾವು ಆರಂಭ ಮಾಡೋಣ. ಹೋದ ಒಂದು ಭಾಗದಲ್ಲಿ ನಾವು ಮಹಾಪಾತಕ ನಾಶಿನಿ ಅಂತಕ್ಕಂತಹ ನಾಮವನ್ನು ಹೇಳಿ ಯಾವುದೇ ಪಾಪ ಕರ್ಮಗಳನ್ನ ಮಾಡಿದ್ರೂ ಕೂಡ ಆ ಜಗದಂಬೆ ಪ್ರಾರ್ಥನೆಯಿಂದ ಮಾತ್ರ ಅವಳನ್ನ ಪ್ರೀತಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಆರಾಧನೆ ಮಾಡಿದ್ದೇ ಆದರೆ, ಉಪಾಸನೆ ಮಾಡಿದ್ದೇ ಆದರೆ ಎಂತಹ ಪಾಪಗಳನ್ನು ಕೂಡ ಆಕೆ ತೆಗೆದಾಕ್ಬಿಡ್ತಾಳೆ, ಮೋಕ್ಷವನ್ನು ಕೊಡ್ತಾಳೆ ಅನ್ನೋ ಮಾತನ್ನು ನಾವು ಹೇಳ್ತಾ ಮಹಾಪಾತಕ ನಾಶಿನಿ ಅಂತಕ್ಕಂಥ ವಿಚಾರವನ್ನ ನಾವು ಹೇಳಿದ್ವಿ. ಇಲ್ಲಿಂದ ಮುಂದಕ್ಕೆ ಮಹಾಮಾಯಾ ಅಂತಕ್ಕಂಥ ವಿಚಾರ ನೋಡಿ. ಮಾಯಾ ಅಂತಂತಂದ್ರೆ ಪರಮೇಶ್ವರನ ಶಕ್ತಿ, ಇದು ಅದರ ವಿಶೇಷ ಕೂಡ ಹೌದು. ಹಾಗಾಗಿ ಆ ಒಂದು ಶಕ್ತಿ, ಮಾಯಾ ಅಂತಕ್ಕಂತಹ ಶಕ್ತಿ ಅವನತ್ರನೇ ಇದ್ರೂ ಕೂಡ ಅವನಿಗೆ ಆ ಶಕ್ತಿ ಬರಬೇಕು ಅಂತಂತಂದ್ರೆ ಜಗನ್ಮಾತೆಯನ್ನ ಅವನು ಅವಲಂಬಿಸ್ಲೇಬೇಕಾಗತ್ತೆ. ಹಾಗಾಗಿ ಆ ಜಗನ್ಮಾತೆಯ ಹತ್ರನೇ ಅವನು ಆ ಒಂದು ಮಹಾಮಾಯಿಯ ವಿಚಾರವನ್ನ ಅನೇಕ ರೀತಿಯಲ್ಲಿ ಅವನು ತಿಳ್ಕೊಳ್ತಾ ಇದ್ದಾನೆ. ಹಾಗೆ ಈ ಜಗದಂಬೆಯ ಒಂದು ಮಾಯಾ ಅಂತಂತಂದ್ರೆ ಒಂದು ವಿಚಿತ್ರ ಕಾರ್ಯ ಶಕ್ತಿ ಅಂತ. ಯಾಕೆ ಅಂತಂತಂದ್ರೆ ನೋಡಿ, ನಮ್ಮ ಸುತ್ತಮುತ್ತ ಇರತಕ್ಕಂತಹ ಅನೇಕ ಅದ್ಭುತ ವಿಚಾರಗಳು ಹುಟ್ಟತಕ್ಕಂಥದ್ದು, ಬೆಳಿತಕ್ಕಂಥದ್ದು. ನೋಡಿ, ಚಿಕ್ಕದಾಗಿರ್ತಕ್ಕಂತಹ ಆ ಒಂದು ಬೀಜದಲ್ಲಿ ದೊಡ್ಡದಾಗಿರ್ತಕ್ಕಂತಹ ಆಲದ ಮರ, ಅರಳಿ ಮರಗಳು, ಹೀಗೆ ದೊಡ್ಡ ದೊಡ್ಡ ಮರಗಳು. ಅಂದ್ರೆ ಆ ದೊಡ್ಡ ಮರಕ್ಕೆ ಇರ್ತಕ್ಕಂತಹ ವಿಶೇಷತೆಗಳು ಆ ಒಂದು ಚಿಕ್ಕ ಬೀಜಕ್ಕೆ ಇರುತ್ತೆ, ಲಕ್ಷಣಗಳು. ಆ ಶಕ್ತಿಯನ್ನು ಕೊಟ್ಟವರು ಯಾರು? ಈ ನಮ್ಮ ಸುತ್ತಮುತ್ತ ನಮ್ಮ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಆ ಒಂದು ಪ್ರಕೃತಿ ಸೌಂದರ್ಯಗಳು, ನದಿಗಳು, ಪರ್ವತಗಳು, ಸಮುದ್ರಗಳು, ಬೆಟ್ಟಗಳು, ಗುಡ್ಡಗಳು, ಗಿಡಗಳು, ಹೂಗಳು, ಏನೇ ನಮ್ಮ ಸುತ್ತ ಕಾಣ್ತಕ್ಕಂಥ ನಕ್ಷತ್ರಗಳು, ಅಲ್ಲಿರ್ತಕ್ಕಂಥ ವಿದ್ಯಮಾನಗಳು, ಇವುಗಳನ್ನೆಲ್ಲ ನಾವು ನೋಡ್ತಾ ಇದ್ರೆ ಅದನ್ನೆಲ್ಲ ಮಾಡಿದವ್ರು ಯಾರು? ಅದನ್ನೆಲ್ಲ ನೋಡ್ತಾ ಇದ್ದವ್ರು ಯಾರು? ಅದಕ್ಕೆಲ್ಲ ಮ್ಯಾನೇಜ್ ಮಾಡ್ತಾ ಇರ್ತಕ್ಕಂಥವ್ರು ಯಾರು? ಅಲ್ಲಿ ನಡೀತಕ್ಕಂತಹ ಎಲ್ಲ ರೀತಿಯ ವಿದ್ಯಮಾನಗಳನ್ನ ಮಾಡ್ತಕ್ಕಂಥವ್ರು, ಮಾಡಿಸ್ತಾ ಇರ್ತಕ್ಕಂಥವ್ರು ಯಾರು? ಇದನ್ನೆಲ್ಲ ಸೃಷ್ಟಿ ಮಾಡಿದವ್ರು ಯಾರು? ಇಂತಹ ನಾನಾ ವಿಧವಾಗಿರ್ತಕ್ಕಂತಹ ಈ ಒಂದು ಚಿತ್ರ ವಿಚಿತ್ರವಾಗಿರ್ತಕ್ಕಂತಹ ಎಲ್ಲರಿಗೂ ಕೂಡ ಅತ್ಯಂತ ಅದ್ಭುತ ಅಂತಕ್ಕಂತಹ ಆ ಒಂದು ಆಶ್ಚರ್ಯವನ್ನು ಕೊಡ್ತಕ್ಕಂತಹ ಸೃಷ್ಟಿಯನ್ನ ಮಾಡ್ತಕ್ಕಂತಹ ಶಕ್ತಿ, ಇದನ್ನೆಲ್ಲ ಆಟ ಆಡಿಸ್ತಕ್ಕಂಥ, ಇದನ್ನೆಲ್ಲ ನಡೆಸ್ತಕ್ಕಂತಹದ್ದು ಯಾವುದು? ಮಾಯಾ. ಹಾಗಾಗಿ ನಾನಾ ವಿಧ ಚಿತ್ರ ನಿರ್ಮಾಣ ಸಾಮರ್ಥ್ಯ ಬುದ್ಧಿರೂಪ ಅಂತ ಕರೀತಾರೆ. ಹಾಗಾಗಿ ಇಂತಹ ಒಂದು ವಿಚಾರವನ್ನು ಹೇಳ್ತಾ ದುರ್ಗಾ ಸಪ್ತಶತಿನಲ್ಲಿ ಒಂದು ವಿಚಾರ ಹೇಳುತ್ತೆ, ಒಂದು ಮಂತ್ರವನ್ನು ಕೂಡ ಹೇಳ್ತಾ ಇದ್ದಾರೆ. ಜ್ಞಾನಾನಪಿ ಚೇತಾಂಸಿ ದೇವಿ ಭಗವತಿ ಹಿ ಸಾ ಬಲಾದ ಕೃಷ್ಯ ಮೋಹಾಯ ಮಹಾಮಾಯ ಪ್ರಯಚ್ಛತಿ ಅಂತ ಹೇಳಿ.
ಭಗವತಿಯು ಜಗನ್ಮಾತೆ ಎಂತಹ ಜ್ಞಾನಿಗಳಾಗಿದ್ರು ಕೂಡ, ಎಷ್ಟೇ ಬುದ್ಧಿವಂತರಾಗಿದ್ರು ಕೂಡ, ಎಷ್ಟೇ ತಿಳುವಳಿಕೆ ಇದ್ರೂ ಕೂಡ ಅವಳು ಮಾಯಾ ಅಂತಕ್ಕಂತಹ ಒಂದು ಮೋಹದ ಪಾಶಕ್ಕೆ ಅವಳು ಸಿಲುಕ್ಬಿಡ್ತಾಳೆ. ಅವರು ಆ ಬುದ್ಧಿವಂತರು, ಶಕ್ತಿವಂತರು ಯಾರಿದ್ರು ಕೂಡ ಆ ಜಗನ್ಮಾತೆಯ ಆ ಮಾಯಾ ಲೀಲೆಗೆ ಅವರು ಒಳಗಾಗ್ಬಿಡ್ತಾರೆ. ಹಾಗಾಗಿ ಅಂತಹ ಮಹಾಮಾಯೆ ಯಾರು ಅಂದ್ರೆ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಹಾಗಾಗಿ ಇವಳ ಹೆಸರು ಮಾಯಾ, ಮಹಾಮಾಯಾ ಅಂತ ಹೇಳಿ. ಕಾಳಿಕಾ ಪುರಾಣದಲ್ಲಿ ಒಂದು ವಿಚಾರ ಹೇಳ್ತಾರೆ, ಆಕೆಯ ಮಾಯೆ ಹೇಗಿದೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಗರ್ಭಾಂತ ಜ್ಞಾನ ಸಂಪನ್ನಂ ಪ್ರೇರಿತಂ ಸೂತಿ ಮಾರುತೈಹಿ ಉತ್ಪನ್ನಂ ಜ್ಞಾನರಹಿತಂ ಕುರುತೇಯ ನಿರಂತರಂ. ಇದು ಈ ಕಾಳಿಕಾ ಮಾಯೆ ಕಾಳಿಕಾ ಪುರಾಣದಲ್ಲೂ ಅಲ್ಲದೆ ಗರುಡ ಪುರಾಣದಲ್ಲೂ ಕೂಡ ಹೇಳ್ತಾರೆ. ಗರ್ಭಾವಸ್ಥೆಯಲ್ಲಿ, ಗರ್ಭದಲ್ಲಿರ್ತಕ್ಕಂತಹ ಆ ಒಂದು ಏನು ಜೀವಿ, ಹೆಣ್ಣೋ ಗಂಡೋ ಅದೆಲ್ಲ ಬೇರೆ, ಗರ್ಭದಲ್ಲಿರ್ತಕ್ಕಂತಹ ಆ ಜೀವಿಗೆ ತಾನು ಅಲ್ಲಿ ಹಿಂದೆ ಮಾಡಿರ್ತಕ್ಕಂತಹ, ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಸಕಲವೂ ಕೂಡ ತಾನು ಏನಾಗಿದ್ದೆ, ಯಾವ ಯಾವ ಜನ್ಮದಲ್ಲಿ ನಾನು ಎಲ್ಲಿದ್ದೆ, ಏನಾದೆ ಅನ್ನತಕ್ಕಂತಹ ಸಂಪೂರ್ಣವಾಗಿರ್ತಕ್ಕಂತಹ ಜ್ಞಾನ ಆ ಒಂದು ಒಳಗಡೆ ಇರ್ತಕ್ಕಂಥ ಜೀವಿಗೆ ಗೊತ್ತಿರುತ್ತಂತೆ. ಈಗ ಜೀವಿ ತಾನು ಹೊರಗಡೆ ಬರೋದಕ್ಕಿಂತ ಮುಂಚೆ ದೇವರ ಅವನ್ ಪಾರ್ವತಿ ಭಗವಂತನ ಪ್ರಾರ್ಥನೆ ಮಾಡ್ತಾನಂತೆ, ಅಯ್ಯ ಮತ್ತೆ ನನಗೆ ಈ ಒಂದು ದುಃಖಕರವಾಗಿರ್ತಕ್ಕಂತಹ ಈ ಲೋಕಕ್ಕೆ ಪೃಥ್ವಿ ಕಳಿಸ್ತಾ ಇದ್ಯಾ, ನನ್ನ ಬೇಡ, ನನ್ನ ಮೋಕ್ಷ ಕೊಟ್ಬಿಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾನೆ. ಯಾಕಂದ್ರೆ ಅವ್ನು ಮಾಡಿರ್ತಕ್ಕಂಥದ್ದೆಲ್ಲ ಅವನಿಗೆ ಗೊತ್ತಿರುತ್ತೆ. ಹಾಗಾಗಿ ಇಂತಹ ಒಂದು ವಿಚಾರವನ್ನ ತಿಳ್ಕೊಂಡಿರ್ತಕ್ಕಂತಹ ಆ ಒಂದು ಜೀವಿ ಒಳಗಡೆ ಇರ್ತಕ್ಕಂಥದ್ದು ಗರ್ಭದಿಂದ ಈಚೆ ಬಂದಾಗ ಏನಾಗತ್ತೆ, ಆ ಒಂದು ಮಾಯೆಯ ಒಂದು ಶಕ್ತಿಯಿಂದ ಆ ಜ್ಞಾನ ಹೊರಟೋಗ್ಬಿಡುತ್ತೆ. ಮತ್ತೆ ಈ ಒಂದು ಲೋಕದಲ್ಲಿ ಅವರು ಹೊರಗಡೆ ಬರುತ್ತೆ. ಆಗ ಅದಕ್ಕೆ ತನ್ನ ಅರಿವು ಇರುವುದಿಲ್ಲ. ಮತ್ತೆ ಅದೇ ಅದೇ ಕೆಲಸ, ಹುಟ್ಟು, ಬದುಕೋದು, ಸಾಯೋದು. ಈ ಇಷ್ಟರಲ್ಲೇ ಅಕಸ್ಮಾತ್ ಅವನಿಗೇನಾದ್ರು ದೇವಿಯ ಅನುಗ್ರಹ ಆಗಿ ಅವನ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯ ವಿಶೇಷ ಏನಾದ್ರೂ ಇದೆ ಅನ್ನೋದಾದ್ರೆ ಆ ವಿಶೇಷದಿಂದ ಆ ಒಂದು ಜನ್ಮವನ್ನ ಸಾರ್ಥಕ ಪಡೆದುಕೊಳ್ತಕ್ಕಂತಹ ಒಂದು ಕೆಲಸವನ್ನ ಅವನು ಮಾಡ್ತಾನೆ, ಆ ಮಾರ್ಗದಲ್ಲಿ ಅವನು ಹೋಗ್ತಾನೆ ಅಂತಕ್ಕಂತಹ. ಹಾಗಾಗಿ ಇಂತಹ ಜ್ಞಾನರಹಿತವನ್ನಾಗಿ ಮಾಡ್ತಕ್ಕಂಥದ್ದು ಯಾರು ಅಂದ್ರೆ ಮಹಾಮಾಯೆ. ಮುಂದಿನ ನಾಮ ಮಹಾಸತ್ವ ಅಂತ ಹೇಳಿ.
ನೋಡಿ, ಜಗತ್ತಿನಲ್ಲಿ ಅನೇಕ ವಿಧಗಳಾಗಿರ್ತಕ್ಕಂತಹ ಬುದ್ಧಿಶಕ್ತಿ, ಯುಕ್ತಿ ಎಲ್ಲವೂ ಕೂಡ ಇರುತ್ತೆ. ಆದ್ರೆ ಈ ಎಲ್ಲೆಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂತಹದ್ದು ಏನೇನ್ ಕಾಣುತ್ತೋ ಅದ್ರಲ್ಲೆಲ್ಲವೂ ಕೂಡ ಆ ಜಗದಂಬೆ ಇರ್ತಾಳೆ, ಅದು ಅವಳ ರೂಪ ಅಂತ ಹೇಳಿ. ಹಾಗಂತ ಬೇರೆ ಕಡೆ ಇಲ್ಲ ಅಂತಲ್ಲ, ಎಲ್ಲ ಕಡೆನೂ ಇರ್ತಾಳೆ. ನಾವು ಯಾವುದನ್ನ ನೋಡ್ತೀವೋ, ಯಾವುದು ನಮ್ಮ ಕಣ್ಣು ಕಾಣಿಸ್ತಾ ಇದೆಯೋ ಅದೆಲ್ಲವೂ ಕೂಡ ಅವಳೇನೆ. ಆದ್ರೆ ಉತ್ಕೃಷ್ಟವಾಗಿ ಕಾಣಿಸ್ತಕ್ಕಂಥದ್ದು ಅನ್ನುವಾಗ ನಾವು ಅದ್ರ ಕಡೆ ಗಮನ ಕೊಡ್ತೀವಿ. ಸಾಮಾನ್ಯವಾಗಿ ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಅನೇಕ ವಿಚಾರಗಳನ್ನ, ಅನೇಕ ಏನೋ ಪದಾರ್ಥಗಳನ್ನ ನಾವು ನೋಡ್ತೀವಿ, ವಿಚಿತ್ರಗಳನ್ನ ನೋಡ್ತೀವಿ. ಆದ್ರೆ ಅದ್ರ ಬಗ್ಗೆ ಗಮನ ಕೊಡೋದಿಲ್ಲ. ಯಾವುದೋ ಒಂದು ವಿಶಿಷ್ಟವಾಗಿ ಆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥದ್ರಲ್ಲಿ ಯಾವುದೋ ಒಂದು ವಿಶಿಷ್ಟವಾಗಿ ಕಾಣೋದ್ರ ಬಗ್ಗೆ ನಾವಲ್ಲಿ ನೋಡ್ತೀವಿ. ಅಂತಹ ಆ ವಿಶಿಷ್ಟವಾಗಿರ್ತಕ್ಕಂಥದ್ರಲ್ಲಿ ವಿಶಿಷ್ಟತೆಯನ್ನು ಗೋಚರ ಆಗ್ತಕ್ಕಂತಹ ಶಕ್ತಿಯನ್ನು ಉಂಟು ಮಾಡತಕ್ಕಂತಹ ಜಗನ್ಮಾತೆ ಆ ಲಲಿತಾ ತ್ರಿಪುರ ಸುಂದರಿ. ನೋಡಿ, ರುದ್ರದಲ್ಲಿ ಕೂಡ ಹೇಳ್ತಾರೆ. ಈಗ ಇನ್ನೊಂದು ಉದಾಹರಣೆ ಹೇಳ್ಬೇಕು ಅಂತಂತಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ಅವ್ರದೇ ಆಗಿರ್ತಕ್ಕಂಥ ಒಂದು ಶಕ್ತಿ ಇರುತ್ತೆ. ಒಬ್ಬ ಕುಂಬಾರ ನಮ್ಮ ಕಡೆಗೆ ಅದು ಬರೀ ಮಡಕೆ ಮಣ್ಣು ಅಂತ ಕಂಡಾಗ ಆ ಒಂದು ಮಣ್ಣಿನಿಂದ ಒಂದು ಮಡಕೆಯನ್ನ ಮಾಡ್ತಾನೆ. ಅದನ್ನ ಎಲ್ಲರೂ ಮಾಡಕ್ಕಾಗೋದಿಲ್ಲ. ಅವನಿಗೆ ಇರ್ತಕ್ಕಂತಹ ಆ ಶಕ್ತಿ, ಆ ಮಣ್ಣಿನಿಂದ ಮಡಕೆಯನ್ನ ಮಾಡ್ತಕ್ಕಂಥ ಶಕ್ತಿ, ಮಣ್ಣಿನಿಂದ ವಿಗ್ರಹ ಮಾಡ್ತಕ್ಕಂಥ ಶಕ್ತಿ, ಮಣ್ಣಿನಿಂದ ಇನ್ನೊಂದು ಮಾಡ್ತಕ್ಕಂಥ ಶಕ್ತಿ, ಮತ್ತೊಂದು ಮಾಡ್ತಕ್ಕಂಥ ಶಕ್ತಿ, ಅದೆಲ್ಲವೂ ಕೂಡ ಆ ಜ್ಞಾನ, ಆ ಒಂದು ವಿದ್ಯೆ ಅವನಿಗೆ ಆ ದೇವಿಯ ಆ ರೂಪದಲ್ಲಿ ಅವಳಿಗೆ ಕರುಣಿಸಿರ್ತಾರೆ. ಇನ್ನೊಬ್ರು ನಾಟ್ಯದಲ್ಲಿ ಪ್ರವೀಣೆ ಅಥವಾ ಪ್ರವೀಣರಾಗಿರ್ತಾರೆ. ಅವ್ರಿಗೆ ಆ ನಾಟ್ಯ ಅಂತಕ್ಕಂಥದ್ದನ್ನ ಅಲ್ಲಿ ಅವಳು ಆ ಶಕ್ತಿಯನ್ನ, ಆ ಒಂದು ಬುದ್ಧಿಯನ್ನ, ಆ ಒಂದು ಚೈತನ್ಯವನ್ನ ಅವಳು ಕೊಟ್ಟಿರ್ತಾಳೆ. ಇನ್ನೊಬ್ಬರಿಗೆ ಕಲೆಯಲ್ಲಿ, ಇನ್ನೊಬ್ಬರಿಗೆ ಕಾವ್ಯ, ಕವಿತೆಗಳು ಇತ್ಯಾದಿಗಳನ್ನ ಬರೀತಕ್ಕಂಥದ್ದು, ಇನ್ನೊಬ್ಬರು ನಾಟಕಗಳನ್ನ ಮಾಡ್ತಕ್ಕಂಥದ್ದು, ವ್ಯಕ್ತಿತ್ವಗಳನ್ನ ಪ್ರದರ್ಶನ ಮಾಡ್ಕೊಳ್ತಕ್ಕಂಥದ್ದು, ವಾಕ್ಚಾತುರ್ಯ, ಹೀಗೆ ಅನೇಕ ವಿಧವಾಗಿರ್ತಕ್ಕಂತಹ ಆ ಶಕ್ತಿಗಳನ್ನ ದಯಪಾಲಿಸ್ತಕ್ಕಂತಹ ಆ ಸತ್ವವನ್ನ, ಒಳಗಡೆ ಇರ್ತಕ್ಕಂತಹ ಆ ಸತ್ವವನ್ನ ಅನುಗ್ರಹಿಸ್ತಕ್ಕಂಥವಳು ಯಾರು? ಈ ಮಹಾದೇವಿ. ರುದ್ರದಲ್ಲಿ ಏನ್ ಹೇಳ್ತೀವಿ ಅಂತಂತಂದ್ರೆ ನೋಡಿ, ಇಂತಹ ಕುಲಾಲೇಭ್ಯ ಕರ್ಮಾರೇ ಭ್ಯಶ್ಚವೋ ನಮಃ ಅಂತ ಯಾವ ಯಾರಿಗೆ ಯಾವ ಯಾವ ಕುಲದಲ್ಲಿ ಯಾರ್ಯಾರಿಗೆ ಯಾವ್ಯಾವ್ದು ಇದೆಯೋ ಅಂಥದ್ದೆಲ್ಲವೂ ಕೂಡ ಆ ಸಂಪೂರ್ಣವಾಗಿ ಅನುಗ್ರಹಿಸ್ತಕ್ಕಂತಹ ಆ ಶಕ್ತಿಯನ್ನು ಹೊಂದಿರತಕ್ಕಂಥವ್ರು ಯಾರು? ಆ ಶಕ್ತಿ ಯಾರು ಅಂದ್ರೆ ಆ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಹೀಗೆ ಅನೇಕ ವಿಧವಾಗಿರ್ತಕ್ಕಂತಹ ಜ್ಞಾನಗಳು ನಾನು ಈಗಾಗ್ಲೇ ಹೇಳಿದೆ. ಮಣ್ಣು ಮಾಡೋರ್ ಮಣ್ಣಲ್ಲಿ ಏನೋ ಅಲಂಕೃತವಾಗಿರ್ತಕ್ಕಂತಹ ಮಡಕೆ ಮಾಡೋದಾಗ್ಲಿ, ಇನ್ನೊಂದು ಮತ್ತೊಂದು ಕಾವ್ಯ, ನಾಟ್ಯ, ನಟನೆ, ಹೀಗೆ ಇತ್ಯಾದಿಗಳು ಇತ್ಯಾದಿಗಳು ಬೇಕಾದಷ್ಟಿದೆ. ಹೇಳ್ತಾ ಹೋದ್ರೆ ಉದ್ದಕ್ಕೂ ಹೇಳ್ಬೋದು. ಚಿತ್ರಕಾರ ಚಿತ್ರವನ್ನು ಬಿಡಿಸ್ತಕ್ಕಂಥದ್ದು, ಕಲ್ಲಿನಲ್ಲಿ ಕೆತ್ತನೆ ಮಾಡ್ತಕ್ಕಂಥದ್ದು, ನೋಡಿ ಹೇಳ್ತಾ ಇದ್ರೆ ಉದ್ದಕ್ಕೆ ಆ ಲಿಸ್ಟ್ ಬೆಳ್ಕೊಂಡು ಹೋಗುತ್ತೆ. ಎಲ್ಲರಿಗೂ ಕೂಡ ಚೈತನ್ಯವನ್ನು ಕೊಡ್ತಾ ಅದಷ್ಟಕ್ಕೂ ಒಟ್ಟಾಗಿ, ಅಂದ್ರೆ ಎಲ್ಲ ಕಲೆಗಳಿಗೂ ಕೂಡ ಎಲ್ಲವೂ ಆ ಒಂದು ಸತ್ವವನ್ನು ಹೊಂದಿಸಿ ಆ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥ ಎಲ್ಲರೂ, ಇದು ಒಂದೇ ಅಂತಲ್ಲ, ಪ್ರತಿ ಒಂದ್ರಲ್ಲೂ ಕೂಡ ಕೊಡ್ತಕ್ಕಂತಹ ಆ ಸತ್ವವನ್ನು ಕೊಡ್ತಕ್ಕಂಥದ್ದು ಯಾರು ಅಂತಂದ್ರೆ ಆ ಜಗನ್ಮಾತೆ. ಆದ್ರಿಂದಾನೇ ಅವಳಿಗೆ ಮಹಾಸತ್ವ ಅಂತ ಕರೀತಾರೆ. ಇನ್ನೊಂದು, ಈ ಒಂದು ದುರ್ಗಾ ಸಪ್ತಶತಿನಲ್ಲಿ ಇನ್ನೊಂದು ವಿಚಾರ ಏನ್ ಹೇಳ್ತಾರೆ ಅಂತಂದ್ರೆ, ಯಾದೇವಿ ಸರ್ವಭೂತೇಶು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ನೋಡಿ, ಯಾವ ದೇವಿ ಬುದ್ಧಿಯ ರೂಪದಲ್ಲಿ ಇದಾಳೋ ಅಂತಹ ಬುದ್ಧಿ ರೂಪದಲ್ಲಿರ್ತಕ್ಕಂತಹ ಆ ಜಗನ್ಮಾತೆಗೆ ನಮಸ್ಕಾರಗಳು ಅಂತ ಹೇಳಿ. ಯಾದೇವಿ ಸರ್ವಭೂತೇಶು ಬುದ್ಧಿ ರೂಪೇಣ ಸಂಸ್ಥಿತ, ಬುದ್ಧಿಯ ರೂಪದಲ್ಲಿರ್ತಕ್ಕಂತಹ ಆ ಜಗನ್ಮಾತೆಗೆ ನಮಸ್ಕಾರಗಳು ಅನ್ನೋ ಮಾತನ್ನಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಸತ್ವ ಅಂತಕ್ಕಂಥದ್ದು ಏನು, ಅದರ ಅರ್ಥ ಅಂದ್ರೆ ಇರುವಿಕೆ ಅಂತ ಅರ್ಥ. ಇನ್ನೊಂದು ಅರ್ಥ ಏನು ಅಂದ್ರೆ ಗುಣ, ಬಲ, ಸ್ವಭಾವ, ಹೀಗೆ ಅನೇಕ. ಹಾಗಾಗಿ ಈ ಜಗನ್ಮಾತೆ ಮಹಾಸತ್ವ. ಮುಂದೆ ಮಹಾಶಕ್ತಿ. ನೋಡಿ, ಶಕ್ತಿ ಮತ್ತೆ ಬಲಕ್ಕೆ ಏನ್ ವ್ಯತ್ಯಾಸ ಅಂತ ತಿಳ್ಕೊಳ್ಳೋಣ ಅಂತಂದ್ರೆ, ಶಕ್ತಿ ಅಂತಂದ್ರೆ ಯಾವುದೇ ಒಂದು ಕೆಲಸವನ್ನ ಮಾಡಬೇಕು ಅಂತಕ್ಕಂದಾಗ ಅದಕ್ಕೆ ಬೇಕಾಗಿರ್ತಕ್ಕಂತಹ ಸಾಮರ್ಥ್ಯ, ಆ ಸಾಮರ್ಥ್ಯವನ್ನೇ ಶಕ್ತಿ ಅಂತ ಕರೀತಾರೆ. ಇಲ್ಲಿ ದೇವತಾತ್ಮ ಶಕ್ತಿ ಸ್ವಗುಣೈರ್ ನಿಗೂಢ ಅಂತ ಹೇಳಿ, ಅಂದ್ರೆ ಸರ್ವ ದೇವತೆಗಳಲ್ಲಿರ್ತಕ್ಕಂತಹ ಶಕ್ತಿಯು ಕೂಡ ಅವಳೇನೆ. ಆಮೇಲೆ ನಮ್ಮಲ್ಲೂ ಕೂಡ ಅವಳು ಅನೇಕ ರೂಪದಲ್ಲಿ, ಒಬ್ಬೊಬ್ಬರತ್ತ ಒಂದೊಂದು ರೂಪದಲ್ಲಿ, ಆ ಶಕ್ತಿಯ ರೂಪದಲ್ಲಿ ಅವಳು ಗೂಢವಾಗಿ ಅವಳು ಇರ್ತಾಳೆ ಅನ್ನೋ ಮಾತನ್ನ. ಹಾಗಾಗಿ ಎಲ್ಲರಲ್ಲಿರ್ತಕ್ಕಂತಹ ಶಕ್ತಿ ಅವಳೇ ಆಗಿರೋದ್ರಿಂದ ಅವಳು ಮಹಾಶಕ್ತಿ. ಇದಕ್ಕೆ ಯಾವುದೇ ವಿಧವಾಗಿರ್ತಕ್ಕಂತಹ ಕಂಪ್ಯಾರಿಸನ್ ಇಲ್ಲ. ನಾನು ಹೇಳಿದೆ, ಯಾವುದೇ ವಿಚಾರವಾಗಿ ಅವಳ ಅಲಂಕಾರವಾಗ್ಲಿ, ಅವಳ ಒಂದು ಇದಾಗಿದು, ಅವಳಲ್ಲಿರ್ತಕ್ಕಂತಹ ಶಕ್ತಿ ಆಗ್ಲಿ, ಅವಳಲ್ಲಿರ್ತಕ್ಕಂಥ ಅಂದ ಆಗ್ಲಿ, ಗುಣಗಳಾಗ್ಲಿ, ಯಾವುದು ಕೂಡ ಇಂಥದ್ದು ಇದಕ್ಕೆ ಕಂಪ್ಯಾರಿಸನ್ ಅಂತ ಯಾವುದೂ ಇಲ್ಲ. ಅವಳೇ ಹೈಯೆಸ್ಟ್, ಅವಳೇ ಅಲ್ಟಿಮೇಟ್. ಹಾಗಾಗಿ ಇಂತಹ ಯಾವುದೂ ಕೂಡ ಸೃಷ್ಟಿಯಲ್ಲಿ ಯಾವುದೂ ಕೂಡ ಅವಳಿಗಿಂತ ಶಕ್ತಿಯುತವಾಗಿರ್ತಕ್ಕಂಥದ್ದು ಯಾವುದು ಇಲ್ಲದೆ ಇರೋದ್ರಿಂದ ಎಲ್ಲ ಶಕ್ತಿಗಳಿಗೂ ಕೂಡ ಅವಳೇ ಕಾರಣ, ಎಲ್ಲ ಶಕ್ತಿಗಳಿಗೂ ಕೂಡ ಅವಳೇ ಮೇಲು, ಅವಳೇ ಎಲ್ಲದರಲ್ಲೂ ಅತ್ಯಂತ ಹೆಚ್ಚಾಗಿರ್ತಕ್ಕಂಥ ಒಂದು ದೇವಿ ಆಗಿರೋದ್ರಿಂದ ಅವಳನ್ನ ಮಹಾಶಕ್ತಿ ಅಂತ ಕರೀತಾರೆ. ಮುಂದೆ ಮಹಾರಥಿ.
ರತಿ ಅಂತಂತಂದ್ರೆ ನಾವು ಕೆಟ್ಟದಾಗಿ ಇದನ್ನ ತಗೋಬೇಕಾದ ಅವಶ್ಯಕತೆ ಇಲ್ಲ. ನೋಡಿ, ರತಿ ಅಂತಂದ್ರೆ ಆಸಕ್ತಿ, ಪ್ರೀತಿ, ಆ ಅರ್ಥ ಕೂಡ ಇರುತ್ತೆ. ಸೃಷ್ಟಿಯಲ್ಲಿ ಯಾರಿಗೆ ರತಿ ಇಲ್ಲ ಅಂದ್ರೆ ಯಾರಿಗೆ ಪ್ರೀತಿ ಇಲ್ಲ, ಯಾರಿಗೆ ಆಸಕ್ತಿ ಇಲ್ಲ. ಒಬ್ಬೊಬ್ಬರಿಗೂ ಒಂದೊಂದು ರೀತಿ ಆಸಕ್ತಿ ಅಥವಾ ಪ್ರೀತಿ, ಇದನ್ನ ನಾವು ರತಿ ಅಂತ ಕರಿತೀವಿ. ನೋಡಿ, ಪ್ರತಿಯೊಬ್ಬರಿಗೂ ಕೂಡ ರತಿ ಪ್ರತಿಕ್ಷಣಂ ಮಮ ಅಂತ ಹೇಳಿ ಶಿವತಾಂಡವ ಸ್ತೋತ್ರದಲ್ಲಿ ರಾವಣಾಸುರ ರಚಿಸಿರ್ತಕ್ಕಂಥದ್ದು. ಅಂದ್ರೆ ಆನಂದಿಸುವಂತಹ ಲಕ್ಷಣ. ರತಿ ಅಂದಾಗ ಆನಂದಿಸುವಂತಹ ಲಕ್ಷಣ. ಒಬ್ಬರಿಗೆ ಸಂಗೀತ ಹಾಡ್ತಾ ಇರ್ತಾರೆ, ಹಾಡುವಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಕಂಠ, ಅವ್ರಿಗಿರ್ತಕ್ಕಂತಹ ಆ ಒಂದು ವಿದ್ಯೆ, ಅವ್ರು ಹಾಡ್ತಾ ಇರ್ತಾರೆ ಅಥವಾ ವಾದ್ಯಗಳನ್ನ ನುಡಿಸ್ತಾ ಇರ್ತಾರೆ, ಅವ್ರಿಗೆ ಅದ್ರ ಬಗ್ಗೆ ರತಿ ಅಂದ್ರೆ ಪ್ರೀತಿ, ಆಸಕ್ತಿ ಇವೆಲ್ಲ ಕೂಡ ಇರುತ್ತೆ. ಹಾಗೆ ಇನ್ನೊಬ್ಬರಿಗೆ ಕಾವ್ಯವನ್ನ ರಚಿಸ್ಬೇಕು ಅನ್ನುವಂತಹ ರತಿ, ಇನ್ ಕೆಲವರಿಗೆ ಆ ಕಾವ್ಯವನ್ನ ರಚಿಸಿರ್ತಕ್ಕಂಥದ್ದನ್ನ ಕೇಳುವಂತಹ ಒಂದು ರತಿ, ಇನ್ಯಾರಿಗೆ ಇನ್ನೊಬ್ಬರಿಗೆ ಯಾವುದೋ ಒಂದು ಒಳ್ಳೆಯ ಇದು ಕೆತ್ತನೆ ಮಾಡಬೇಕು ಅಂದ್ರೆ ಅದ್ರ ಬಗ್ಗೆ ಪ್ರೀತಿ, ಅದ್ರ ಬಗ್ಗೆ ಆಸಕ್ತಿ, ಅವ್ರಿಗೆ ಅದರಲ್ಲಿ ರತಿ. ಹಾಗಾಗಿ ಇಲ್ಲಿ ಮುಖ್ಯವಾಗಿರ್ತಕ್ಕಂತಹ ನಾವು ನೋಡ್ಬೇಕಾಗಿರ್ತಕ್ಕಂಥದ್ದಂದ್ರೆ ಈ ಎಲ್ಲದಕ್ಕೂ ಕೂಡ ಆ ಒಂದು ಪ್ರೀತಿ ಅಂತ ಅಥವಾ ಆಸಕ್ತಿ ಅಂತ ನಾವೇನ್ ಹೇಳ್ತೀವಿ, ಆ ಎಲ್ಲ ರೀತಿಯ ನಾನಾ ಬಗೆಯಾಗಿರ್ತಕ್ಕಂತಹ ರತಿ ಅಂತ ನಾವೇನ್ ಹೇಳಿದ್ವಿ, ಆ ಎಲ್ಲ ರತಿಗಳಿಗೂ ಕೂಡ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ, ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂತಹ ಆ ದೇವಿ ಮಹಾರಥಿ ಅಂತ ಹೇಳಿ. ಈಗ ಪರಬ್ರಹ್ಮನ ವಿಷಯವಾಗಿ ಕೂಡ ನಾವು ಮಾತಾಡ್ಬೇಕು ಅಂತಂದ್ರೆ ಅದ್ರ ಬಗ್ಗೆ ನಮಗೆ ರತಿ, ಪ್ರೀತಿ ಇರಬೇಕು, ಆಸಕ್ತಿ ಇರಬೇಕು, ಇಲ್ದಿದ್ರೆ ಅದು ರುಚಿಸೋದಿಲ್ಲ ಅನ್ನೋ ಮಾತನ್ನ. ಹಾಗಾದ್ರೆ ತಾಯಿಗೆ ರತಿ ಯಾರು, ಜಗನ್ಮಾತೆಯ ರತಿ ಯಾರು ಅಂತ ಕೇಳಿದಾಗ ಪರಮೇಶ್ವರ. ಹಾಗಾಗಿ ಈ ಒಂದು ವಿಚಾರವನ್ನ ಲಲಿತಾ ಅಷ್ಟೋತ್ತರದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಸಹಸ್ರರತಿ ಸೌಂದರ್ಯ ಶರೀರಾಯೈ ನಮೋ ನಮಃ ಅಂತ ಹೇಳಿ. ಹಾಗಾಗಿ ಇಂತಹ ಜಗನ್ಮಾತೆ ಮಹಾರಥಿ. ಮುಂದೆ ಮಹಾಭೋಗ. ನೋಡಿ, ಭೋಗ ಅಂತಂದ್ರೆ ಅನುಭವಿಸ್ತಕ್ಕಂಥದ್ದು, ಅನುಭವ. ಇಲ್ಲಿ ಭೋಗ ಅಂದ್ರೆ ಉತ್ಕೃಷ್ಟವಾಗಿರ್ತಕ್ಕಂತಹ ಸುಖ, ಮತ್ತೆ ಇದು ಧನಕ್ಕೆ ಏನು ರಿಲೇಟಿವ್ ಆಗಿರ್ತಕ್ಕಂಥದ್ದು. ಧನ ಮತ್ತೆ ಸುಖಕ್ಕೆ ಅದು ರಿಲೇಟಿವ್ ಆಗಿರ್ತಕ್ಕಂಥದ್ದು, ಸಂಬಂಧ ಇರ್ತಕ್ಕಂಥದ್ದು.
ಇಂತಹ ಜಗನ್ಮಾತೆಗೆ ಇಂಥದ್ದು ಎಲ್ಲೂ ಯಾವ ರೀತಿಯಲ್ಲೂ ಕೂಡ ಅದು ಕಡಿಮೆ ಇಲ್ಲ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇವರ ಹತ್ರ ಇಲ್ಲದೇ ಇರತಕ್ಕಂತಹ ಭೋಗಗಳು ಈ ಸೃಷ್ಟಿನಲ್ಲೇ ಇಲ್ಲ ಅಂತ ಹೇಳಿ ಆಕೆ ಮಹಾಭೋಗ ಅಂತ. ಇದನ್ನ ಹೇಗೆ ವರ್ಣಿಸ್ತಾರೆ ಅಂದ್ರೆ, ಜಗನ್ಮಾತೆ ಇರ್ತಕ್ಕಂಥ ಜಾಗ ಯಾವುದು? ಮಣಿಪುರ. ನಾವು ಆಗ್ಲೇ ಹೇಳಿದ್ವಿ, ಮಣಿಪುರದಲ್ಲಿ ಆ ಜಗನ್ಮಾತೆ ಇದ್ದಾಳೆ ಅಂತ ಹೇಳಿ. ಆ ಮಣಿಪುರದಲ್ಲಿ ಅವಳಿಗೆ ಅನೇಕ ಜನ, ಸಾವಿರಾರು ಜನ ಅವಳಿಗೆ ಅತ್ಯಂತ ಹತ್ತಿರದಲ್ಲಿದ್ದು ಅವಳ ಸೇವೆಯನ್ನ ಮಾಡ್ತಾ ಇರ್ತಾರೆ. ಅಂದ್ರೆ ಆ ಜಗನ್ಮಾತೆಯನ್ನ ಆ ಶಿರದಿಂದ ಪಾದದವರೆಗೂ ಕೂಡ ಅಲಂಕಾರ ಮಾಡ್ತಕ್ಕಂಥವರು ಅನೇಕ ಜನ, ಹತ್ತಿರದಲ್ಲಿ ನಿಂತು ಅಲಂಕಾರ ಮಾಡ್ತಾ ಇರ್ತಕ್ಕಂಥವರು ಅನಂಗ ಕುಸುಮ, ಅನಂಗ ಮೇಖಲ ಅಂತಕ್ಕಂಥ ಇನ್ನೂ ಅನೇಕ ಜನ. ಹಾಗಾಗಿ ಈ ಅನಂಗ ಕುಸುಮ, ಅನಂಗ ಮೇಖಲ ಅಂತಕ್ಕಂತಹ ಈ ಒಂದು ತುಂಬಾ ಹತ್ತಿರದಲ್ಲಿದ್ದು ಅಲಂಕಾರ ಮಾಡ್ತಾ ಇರ್ತಕ್ಕಂಥವರಿಗೆ ಅವ್ರಿಗೂ ಅನೇಕ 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 ಜನ ಏನು ಸಖಿಯರಿರ್ತಾರೆ, ಸೇವಕಿಯರಿರ್ತಾರೆ. ಅವ್ರೇನ್ ಮಾಡ್ತಾರೆ, ಈ ಜಗನ್ಮಾತೆಗೆ ಬೇಕಾಗಿರ್ತಕ್ಕಂತಹ ಎಲ್ಲ ಸಲಕರಣೆಗಳು, ಹೂ ಇರ್ಬೋದು, ಸುಗಂಧ ಇರ್ಬೋದು, ಅವಳ ವಸ್ತ್ರ ಇರ್ಬೋದು, ಆಭರಣಗಳಿರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಆ ಜಗನ್ಮಾತೆಗೆ ಮೇಲಿಂದ ಕೆಳಗಡೆವರೆಗೂ ಯಾವುದೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಯಾವುದೇ ವಿಧವಾಗಿರ್ತಕ್ಕಂತಹ ನ್ಯೂನತೆಗಳು ಕಡಿಮೆ ಇಲ್ಲದೆ ಇರತಕ್ಕಂತಹ ರೀತಿಯಲ್ಲಿ ಆ ಜಗನ್ಮಾತೆಗೆ ಪ್ರತಿನಿತ್ಯ ಅಲಂಕಾರ ಆಗುತ್ತೆ. ಇಂತಹ ಅಲಂಕಾರವನ್ನು ಮಾಡಬೇಕು ಅಂದಾಗ ಆ ಅಲಂಕಾರಕ್ಕೆ ಬೇಕಾಗಿರ್ತಕ್ಕಂತಹ ಪದಾರ್ಥಗಳು, ಹೂವಿರ್ಬೋದು, ಇನ್ನು ಸುಗಂಧ ಇರ್ಬೋದು, ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಅಲ್ಲಿರ್ತಕ್ಕಂತಹ ಎಲ್ಲರೂ ಸೇರಿ ಅದನ್ನ ಅಣಿ ಮಾಡಿಕೊಂಡು ಎಲ್ಲವನ್ನೂ ಕೂಡ ಸೌಕರ್ಯಗಳನ್ನ ಮಾಡಿಕೊಂಡು ಅವರು ಅಲಂಕಾರ ಮಂಟಪಕ್ಕೆ ಹೋಗ್ತಾರಂತೆ. ಅಲ್ಲಿ ಆ ಜಗದಂಬೆಗೆ ಒಂದೊಂದು ಅಲಂಕಾರಗಳು ಕಡಿಮೆ ಇಲ್ಲದೆ ಇರೋ ರೀತಿಯಲ್ಲಿ ಶಿರಸ್ಸಿನಿಂದ ಪಾದದವರೆಗೆ ಆ ಜಗನ್ಮಾತೆಗೆ ಎಲ್ಲ ಅಲಂಕಾರವನ್ನು ಮಾಡ್ತಾರೆ. ಅದ್ರ ಜೊತೆಗೆ ಛತ್ರ ಸೇವೆ, ಚಾಮರ ಸೇವೆ, ಸಂಗೀತ ಸೇವೆ, ಹೀಗೆ ಅನೇಕ ಸೇವೆಗಳನ್ನ ಮಾಡ್ತಾರಂತೆ. ಇಂತಹ ಎಲ್ಲ ಭೋಗಗಳನ್ನ ಹೊಂದಿರತಕ್ಕಂತಹ ಆ ಜಗನ್ಮಾತೆ, ಆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಆ ಜಗನ್ಮಾತೆಗೆ ಎಂತಹ ಇದೆಲ್ಲವನ್ನೂ ಸೇರಿ ಇಲ್ಲಿರ್ತಕ್ಕಂತಹ ಎಲ್ಲವನ್ನು ಅವಳ ಅಲಂಕಾರ ಒಂದೇ ಅಲ್ಲದೆ ಅವಳಿಗೆ ನಡೀತಕ್ಕಂತಹ ಎಲ್ಲ ರೀತಿಯ ಸೇವೆಗಳು, ಒಂದು ಎರಡು ಅಲ್ಲ, ಯಾವ್ಯಾವ ರೀತಿಗಳ ಸೇವೆ ಇದೆಯೋ ಪ್ರತಿಯೊಂದು ಸೇವೆಯು ಕೂಡ ಸಮಿಷ್ಟಿ ಎಲ್ಲವೂ ಕೂಡ ಒಟ್ಟಿಗೆ ಸೇರಿ ಅದು ಏನಾಗತ್ತೆ, ಮಹಾಭೋಗ. ಅಂತಹ ಭೋಗವನ್ನ ಅವಳು ಕೊಡ್ತಾ ಅನುಭವಿಸ್ತಾ ಇರ್ತಕ್ಕಂಥವಳು, ಅಂತಹ ಭೋಗವನ್ನ ಅವಳು ಹೊಂದಿರತಕ್ಕಂಥವಳು ಮಹಾಭೋಗ ಅಂತ ಹೇಳಿ.
ಹಾಗಾಗಿ ಇಂತಹ ಒಂದು ಅನೇಕ ವಿಚಾರಗಳನ್ನ, ಕೆಲವು ಭೋಗಗಳನ್ನ, ಇಷ್ಟು ಭೋಗಗಳಲ್ಲದೆ ಇದ್ರೂ ಕೂಡ ಒಂದಷ್ಟು ಸಂತೋಷವಾಗ್ತಕ್ಕಂತಹ ಮನುಷ್ಯನಿಗೆ ಯಾವ ಯಾವ ಭೋಗಗಳು ಬೇಕೋ ಆ ಎಲ್ಲ ಭೋಗಗಳು ಬೇಕು ಅಂತ ಅಂದಾಗ, ಆಸೆ ಪಟ್ಟಾಗ ಯಾರಿಗೆ ಯಾವ ಭೋಗ ಬೇಡ ರೀ, ಎಲ್ರಿಗೂ ಭೋಗಗಳು ಬೇಕಾಗತ್ತೆ. ಅಂತಹ ಭೋಗವನ್ನ ತಾನು ಅನುಭವಿಸಬೇಕು ಅನ್ನೋದಾದ್ರೆ ಆ ಜಗನ್ಮಾತೆಯ ಕರುಣೆ ಇರಬೇಕು. ಹಾಗಾಗಿ ಆ ಜಗನ್ಮಾತೆಯನ್ನ ಉಪಾಸನೆ ಮಾಡಿದಾಗ ಅವಳು ಎಲ್ರಿಗೂ ಕೂಡ ಆ ಒಂದು ಭೋಗವನ್ನ ಕರುಣಿಸ್ತಾಳೆ. ಈಗ ಅಂತಹ ಒಂದು ಭೋಗ ಬಂತು, ಒಂದು ಸ್ಥಾನ ಸಿಕ್ತು ಅಂತಂದಾಗ ಮನುಷ್ಯರಿಗೆ ಏನ್ ಬರಬಾರ್ದು ಅಂತ ನಾನು ಹೇಳಿದೆ, ಅಹಂಕಾರ. ಯಾವಾಗ ಈ ಅಹಂಕಾರ ಅಂತಕ್ಕಂಥದ್ದು ಬಂದ್ಬಿಡುತ್ತೋ ಅವಾಗ ಏನಾಗುತ್ತೆ, ಅವ್ರಿಗಿರ್ತಕ್ಕಂತಹ ಅವನ ಬಿಹೇವಿಯರ್, ಅವನ ವಿದ್ಯಮಾನಗಳು, ಅವನು ಮಾಡ್ತಕ್ಕಂತಹ ಕಾರ್ಯಗಳು, ಅವನು ಮಾತಾಡ್ತಕ್ಕಂಥ ರೀತಿ, ಅವನ ಚಟುವಟಿಕೆಗಳು ಬದಲಾವಣೆ ಆಗೋಗುತ್ತೆ. ಅಹಂಕಾರದಿಂದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳು, ಹೀಗಾಗಿ ಅವನಲ್ಲಿರ್ತಕ್ಕಂತಹ ಒಂದು ಸಾತ್ವಿಕ ರೂಪ ಹೋಗಿ ರಾಜಸ ಗುಣ ಮತ್ತು ತಾಮಸ ಗುಣಕ್ಕೆ ಅವನು ಬಂದ್ಬಿಡ್ತಾನೆ. ಅಲ್ಲಿಗೆ ಅವನು ಅಧೋಗತಿ. ಹಾಗಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಭೋಗಗಳು ಬಂದ್ರೂ ಕೂಡ ಇದೆಲ್ಲವೂ ಕೂಡ ಆ ಭಗವಂತ ಪರಮೇಶ್ವರನ, ಆ ಭಗವತಿಯ ಅನುಗ್ರಹ ಅಂತ ಹೇಳಿ ತಾನು ಅದನ್ನ ಸಂತೋಷದಿಂದ ಆ ಪ್ರಸಾದ ಅಂತ ಹೇಳಿ ಅವನು ಅದನ್ನ ಅನುಭವಿಸ್ಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಹಾಗಾಗಿ ಅವಳು ಮಹಾಭೋಗ, ಮಹೇಶ್ವರ್ಯ ಅಂತ ಹೇಳಿ ನೋಡಿ. ಐಶ್ವರ್ಯದ ಬಗ್ಗೆ ಹೇಳಬೇಕು ಅಂತಂದ್ರೆ ಅವಳು ಇರ್ತಕ್ಕಂತಹ ಜಾಗ ಯಾವುದು? ಮಣಿದ್ವೀಪ. ಅಲ್ಲಿ ಮಣಿದ್ವೀಪದಲ್ಲಿ ನಾವು ಹೇಳಿದ್ವಿ, ಅಲ್ಲಿರ್ತಕ್ಕಂಥ ಒಂದೊಂದು ಮಣಿ ಕೂಡ, ಮಣಿಯ ಒಂದು ಚಿಕ್ಕ ಚಿಕ್ಕ ಒಂದು ಏನೋ ಏನೋ ಇದನ್ ಕರೀತಾರೆ, ಮರಳಿನ ಒಂದು ಕಣ ಸಿಕ್ಕಿಬಿಟ್ರೆ ಸಾಕು, ಜೀವಿತ ನಡೆದೋಗ್ಬಿಡುತ್ತೆ. ಅಷ್ಟು ಕಾಸ್ಟ್ಲಿ, ಅಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥದ್ದು. ಅಂತಹದ್ದು ಗೋಡೆಗಳು, ಅಂತಹ ಮಣಿದ್ವೀಪದಲ್ಲಿರ್ತಕ್ಕಂತಹ ಆ ಒಂದು ಏನು ಅರಮನೆ, ಅವಳಿರ್ತಕ್ಕಂತಹ ಸ್ಥಳ, ಎಲ್ಲವೂ ಕೂಡ ಉತ್ಕೃಷ್ಟವಾಗಿರ್ತಕ್ಕಂಥ ಪದಾರ್ಥಗಳು, ಮಣಿಗಳು ಇಂಥದ್ರಿಂದ ಕಟ್ಟಿರ್ತಕ್ಕಂಥದ್ದು. ಅಂತಹ ಐಶ್ವರ್ಯ ಇರೋದೇ ಅಲ್ಲಿ. ಹಾಗಾಗಿ ಇಂತಹ ಚಿಂತಾಮಣಿ ಗೃಹಗಳು ಇರ್ತಕ್ಕಂಥ ಜಾಗದಲ್ಲಿ ಅವಳಿರೋದ್ರಿಂದ ಯಾವುದೇ ವಿಧವಾಗಿರ್ತಕ್ಕಂತಹ ಐಶ್ವರ್ಯಕ್ಕೆ ಕಡಿಮೆ ಇಲ್ಲ ಅವಳಿಗೆ. ಹಾಗಾಗಿ ಅವಳು ಮಹೇಶ್ವರಿಯ. ಮುಂದೆ ಇಲ್ಲಿ ಎರಡು ವಿಚಾರವನ್ನ ಹೇಳ್ತಾರೆ. ಇಲ್ಲಿ ಯಾವ್ಯಾವ್ದು ಅಂತಂದ್ರೆ ಐಶ್ವರ್ಯಕ್ಕೆ ಎರಡು, ಒಂದು ವಿಭೂತಿ, ಇನ್ನೊಂದು ಈಶ್ವರತ್ವ ಅಂತ ಹೇಳಿ. ವಿಭೂತಿ ಅಂತಂತಂದ್ರೆ ಸಂಪತ್ತು, ಅದು ಇದು ಇತ್ಯಾದಿಗಳು. ಈಶ್ವರತ್ವ ಅಂತಂತಂದ್ರೆ ಅಧಿಕಾರ, ಯಾಕಂದ್ರೆ ಏ ಪರಮೇ ಇದ ಅಂತ ಕೇಳ್ತೀವಿ ನಾವು. ಹಾಗಾಗಿ ಈಶ್ವರತ್ವ ಅಂತಂತಂದ್ರೆ ಅಧಿಕಾರ. ಇಲ್ಲಿ ಮಹೇಶ್ವರ್ಯ ಅಂದ್ರೆ ಉತ್ಕೃಷ್ಟವಾಗಿರ್ತಕ್ಕಂತಹ ಅಧಿಕಾರವನ್ನು ಹೊಂದಿರತಕ್ಕಂಥವಳು, ಉತ್ಕೃಷ್ಟವಾಗಿರ್ತಕ್ಕಂತಹ ಅಧಿಕಾರವನ್ನು ಅವಳು ಹೊಂದಿರತಕ್ಕಂಥವಳು ಅಂತೇಳಿ. ಈಶ್ವರಸ್ಯ ಭಾವಂ ಐಶ್ವರ್ಯಂ ಅಂತ. ಅಷ್ಟೈಶ್ವರ್ಯಗಳು ಅಂತಂತಂದ್ರೆ ಏನು ಅಂತಕ್ಕಂಥ ವಿಚಾರವನ್ನ ನಾವು ಈಗ ಹೇಳ್ತಾ ಹೋಗೋಣ. ನೋಡಿ, ಇಲ್ಲಿ ನಾವು ಕೇಳ್ತೀವಿ, ನಂಗೆ ಅಷ್ಟೈಶ್ವರ್ಯ ಬೇಕು ಅಂತ ಕೇಳಿದಾಗ ಅವು ಯಾವುಗಳು ಅಂತಂದ್ರೆ ದಾಸರು. ಯಾರು ಇವರು ದಾಸರು ಅಂದ್ರೆ ಯಾವಾಗ ನಮಗೆ ಯಾವುದು ಬೇಕೋ, ಯಾವಾಗ ನಮಗೆ ಏನು ಬೇಕೋ, ಯಾವ ಸಂದರ್ಭದಲ್ಲಿ ಬೇಕೋ ಅದೆಲ್ಲವನ್ನೂ ಕೂಡ ಯಾವುದೇ ವಿಧವಾಗಿರ್ತಕ್ಕಂತಹ ಅವರು ವರಮಾನಕ್ಕೆ ಅವರ ಇದು ಮನಸ್ಸು ಮಾಡದೆ ಅವರು ಅಲ್ಲೇ ಇದ್ದು ಆ ದೇವಿಯ ಸೇವೆಯನ್ನ ಮಾಡ್ತಕ್ಕಂಥವರು ದಾಸರು. ಅಂದ್ರೆ ಯಾವಾಗ ಯಾವಾಗ ಈ ದೇವಿಗೆ ಯಾವ ಯಾವ ಕೆಲಸ ಬೇಕೋ ಅದನ್ನ ಮಾಡ್ಕೊಡ್ತಕ್ಕಂಥವರು ಮೊದಲನೇದು. ಎರಡನೇದು ಭೃತ್ಯರು ಅಂತ ಹೇಳಿ, ಇವರು ನಾವು ಕೊಡ್ತಕ್ಕಂತಹ ಒಂದು ಹಣಕ್ಕೆ ಅಥವಾ ಅವ್ರು ಮಾಡ್ತಕ್ಕಂತಹ ಕೆಲಸಕ್ಕೆ ನಾವು ಕೊಡ್ತಕ್ಕಂತಹ ಒಂದು ಹಣ ಅಥವಾ ಇನ್ನೊಂದು ಮತ್ತೊಂದು ಆ ಕಾರಣಕ್ಕೋಸ್ಕರ ಕೆಲಸಕ್ಕನ್ನ ಮಾಡ್ತಕ್ಕಂಥವರು ಭೃತ್ಯರು ಅಂತ ಹೇಳಿ. ಇದು ಎರಡಾಯ್ತು, ಅಷ್ಟೈಶ್ವರ್ಯದಲ್ಲಿ ಎರಡಾಯ್ತು. ಮೂರನೇದು ಸುತರು, ಮಕ್ಕಳು ಅಂತ. ಗಂಡು ಸುತ ಅಂದ್ರೆ ಬರೀ ಗಂಡು ಮಗು ಅಂತಲ್ಲ, ಹೆಣ್ಣು ಮಕ್ಕಳು ಕೂಡ, ಅಂದ್ರೆ ಸಂತಾನ, ಸುತರು, ಬಂಧುಗಳು, ಬಂಧುಗಳಿರ್ಲೇಬೇಕು. ಹಾಗಾಗಿ ಬಂಧುಗಳು, ವಸ್ತುಗಳು, ಯಾವ್ಯಾವ ವಸ್ತುಗಳು ನಮಗ್ ಬೇಕೋ, ಯಾವಾಗ ಬೇಕೋ ಎಲ್ಲವೂ ದೊರೀತಕ್ಕಂಥದ್ದು. ವಸ್ತುಗಳು, ವಾಹನಗಳು, ಓಡಾಡ್ತಕ್ಕಂಥಕ್ಕಂಥದ್ದು ಯಾವುದೇ ಇರ್ಬೋದು ವಾಹನಗಳು, ಧನಗಳು, ಧಾನ್ಯಗಳು, ಇವೆಲ್ಲವೂ ಕೂಡ ಅಷ್ಟೈಶ್ವರ್ಯ ಅಂತ ಕರೀತಾರೆ. ಅಂದ್ರೆ ದಾಸರು, ಭೃತ್ಯರು, ಸುತರು, ಬಂಧುಗಳು, ವಸ್ತುಗಳು, ವಾಹನಗಳು, ದನಗಳು ಮತ್ತೆ ಧಾನ್ಯಗಳು, ಇದಿಷ್ಟು ಅಷ್ಟೈಶ್ವರ್ಯ. ಅಲ್ಲಿಂದ ಇಂತಹ ಒಂದು ಎಲ್ಲವನ್ನು ಕೊಂಡು ಹೊಂದಿರತಕ್ಕಂಥದ್ದೇ ಆ ಅಷ್ಟೈಶ್ವರ್ಯ. ಇಂಥದಕ್ಕೆಲ್ಲವೂ ಕೂಡ ಕರುಣಿಸ್ತಕ್ಕಂಥ ಕರುಣೆ ಯಾರಿಗಿರುತ್ತೆ ಅಂದ್ರೆ ಮಹೇಶ್ವರ್ಯ ಅಂತ ಹೇಳಿ. ನೋಡಿ, ಎಲ್ಲವೂ ಕೂಡ ಅವಳ ಹತ್ರ ಇರೋದ್ರಿಂದ ನಮ್ಗೆ ಇಂಥದ್ದು ಬೇಕು ತಾಯಿ ಅಂತಂದ್ರೆ ಕೊಡ್ತಕ್ಕಂತಹ ಆ ಮಹಾ ಐಶ್ವರ್ಯ ಯಾರು ಅಂದ್ರೆ ಅವಳೇ ಮಹೈಶ್ವರ್ಯ.
ಈಗ ಮಾಮೂಲಿ ನಮಗೆ ಬೇಕಾಗಿರ್ತಕ್ಕಂತಹ ಐಶ್ವರ್ಯ ಯಾವುದು ಅಂತ ಕೇಳಬೇಕು ಅಂತಂದ್ರೆ ಕರ್ಮ ಪರಿಮಿತ ಕಾಲ ಭೋಜ್ಯಾನಿ ಅಂತ ಹೇಳಿ. ಅಂದ್ರೆ ನಾವು ಇದುವರೆಗೂ ಮಾಡಿರ್ತಕ್ಕಂತಹ ಆ ಕರ್ಮಕ್ಕೆ ತಕ್ಕಾಗಿರ್ತಕ್ಕಂತಹ ಐಶ್ವರ್ಯ ಬಂದಿದೆ ಅಂತ ಹೇಳಿ. ಇದು ಟೆಂಪರರಿ. ಎಷ್ಟು ಕರ್ಮ ಮಾಡಿದ್ಯೋ ಅದಕ್ಕೆ ಬೇಕಾಗಿರ್ತಕ್ಕಂತಹ ಫಲ ಸಿಕ್ಕಿದೆ, ಅದು ಅಷ್ಟೇ. ಅದೆಷ್ಟೊತ್ತಿರುತ್ತೆ ಅಂದ್ರೆ ಎದುವರೆಗೂ ನೀನು ಅದನ್ನು ಉಪಯೋಗಿಸ್ತೀರೋ ಅದುವರೆಗೂ ಮಾತ್ರ ಇರ್ತಕ್ಕಂಥದ್ದು. ಅದಕ್ಕೆ ತಕ್ಕಾಗಿರ್ತಕ್ಕಂತಹ ಆ ಒಂದು ವೇಗ, ಕರ್ಮ ವೇಗ ಕಡಿಮೆ ಆಗೋಯ್ತು ಅಂತಂದ್ರೆ ಅದು ಅಲ್ಲಿ ನಿಂತೋಗ್ಬಿಡುತ್ತೆ. ಮಹೇಶ್ವರ್ಯ ಅಂದ್ರೆ ಜಗನ್ಮಾತೆ ಅನುಗ್ರಹಿಸ್ತಕ್ಕಂತಹ ಒಂದು ಐಶ್ವರ್ಯ ಅಂದ್ರೆ ಮೋಕ್ಷ. ಈ ಅಷ್ಟೈಶ್ವರ್ಯಗಳು ಅವು ಇವು ಎಲ್ಲಾನು ಒಂದು ಲೆವೆಲ್ಗೆ ಅಷ್ಟೇನೆ, ಅದು ನಮ್ ಜೊತೆ ಬರೋದಿಲ್ಲ. ಆದ್ರೆ ಈ ಅಷ್ಟೈಶ್ವರ್ಯವಲ್ಲದೆ ಇದಕ್ಕಿಂತ ಮಹೇಶ್ವರ್ಯವನ್ನ, ಮಹಾ ಐಶ್ವರ್ಯವನ್ನ ನಾವು ಸಂಪಾದನೆ ಮಾಡ್ಬೇಕು ಅಂದ್ರೆ ಆ ಜಗನ್ಮಾತೆಯನ್ನ ನಾವು ಏನು ಪ್ರಾರ್ಥನೆಯನ್ನ ಮಾಡ್ಬೇಕು, ಅವಳನ್ನ ನಾವು ಉಪಾಸನೆ ಮಾಡ್ಬೇಕಾಗತ್ತೆ, ಭಕ್ತಿ ಶ್ರದ್ಧೆಗಳಿಂದ ಮಾಡ್ಬೇಕು. ದೇವ್ರಿಗೆ ನಮಸ್ಕಾರ ಮಾಡೋಗೋಣ ಬಾ, ಇವತ್ತು ಅಷ್ಟೈಶ್ವರ್ಯ ಸಾಯಂಕಾಲ ಬಂದ್ಬಿಡ್ಲಿ, ಆಗಲ್ಲ ಅದು. ಹಾಗಾಗಿ ಆ ದೇವಿಯನ್ನ ಯಾವ ಮಾರ್ಗದಲ್ಲಿ ನಾವು ಉಪಾಸನೆ ಮಾಡ್ಬೇಕು ಆ ಮಾರ್ಗದಲ್ಲಿ ನಾವು ಅದನ್ನ ಅವಳನ್ನ ಉಪಾಸನೆ ಮಾಡಿದ್ದೆ ಆದ್ರೆ ನಮಗೆ ಎಲ್ಲ ರೀತಿಯ ಸೌಭಾಗ್ಯಗಳು ಐಶ್ವರ್ಯಗಳು ಸಿಗುತ್ತೆ. ಮಹೇಶ್ವರ್ಯ ಸಿಗಬೇಕು ಅಂತಂದರೆ ಅದೇ ಮೋಕ್ಷ. ಇದು ಕರ್ಮ ಫಲದಿಂದ ಬರ್ತಕ್ಕಂಥದ್ದಲ್ಲ, ಯೋಗದಿಂದ ಮತ್ತೆ ಜ್ಞಾನದಿಂದ ಲಭಿಸ್ತಕ್ಕಂತಹ ಒಂದು ಐಶ್ವರ್ಯ. ಅಪರಿಮಿತವಾಗಿರ್ತಕ್ಕಂಥ ಐಶ್ವರ್ಯ ಯಾವುದು ಅಂದ್ರೆ ಮೋಕ್ಷ ಸುಖ. ಆ ಮೋಕ್ಷ ಸುಖ ಅದಕ್ಕಿಂತ ಇರ್ತಕ್ಕಂತಹ ಒಂದು ಶಕ್ತಿ ಯಾರು ಅಂತಂದ್ರೆ ಮಹೇಶ್ವರ್ಯ. ಕಾಂತಿ ಸ್ವರೂಪಳಾಗಿರ್ತಕ್ಕಂತಹ ದೇವಿ ಕಾಂತಿಯನ್ನು ಕೊಡ್ತಾಳೆ. ಹಾಗೆ ಮಹೇಶ್ವರ್ಯ ಅಂತಂದಾಗ ಆ ದೇವಿ ಮೋಕ್ಷವನ್ನ ದಯಪಾಲಿಸ್ತಾಳೆ ಅನ್ನೋ ವಿಚಾರವನ್ನ ಹೇಳ್ತಾ ಇದ್ದಾರೆ. ಈ ಭಾಗವನ್ನ ನಾನು ಇವತ್ತಿಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ಮಹಾವೀರ್ಯ ಅನ್ನೋ ಮಾತನ್ನ ನಾವು ಮುಂದಿನ ಭಾಗದಲ್ಲಿ ಹೇಳೋಣ. ಎಲ್ರಿಗೂ ಕೂಡ ಆ ದೇವಿಯ ಅನುಗ್ರಹದಿಂದ ಶುಭವಾಗ್ಲಿ, ಅಷ್ಟೈಶ್ವರ್ಯಗಳು ಕರುಣಿಸ್ಲಿ, ಎಲ್ರಿಗೂ ಕೂಡ ಆಯಸ್ಸು, ಆರೋಗ್ಯ, ಐಶ್ವರ್ಯಾದಿಗಳ ಸಂಪನ್ನ ಆಗ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಭಾಗವನ್ನ ಮುಗಿಸ್ತೀನಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.